metro ಪ್ರಯಾಣಿಕರಿಗೆ ಸಿಹಿ ಸುದ್ದಿ ಇದು. ಬೆಂಗಳೂರಿನ ಆರ್ವಿ ರಸ್ತೆಯಿಂದ ಬೊಮ್ಮಸಂದ್ರದವರೆಗೆ ಹಳದಿ metro ಮಾರ್ಗ ಇದೇ ಜೂನ್ ತಿಂಗಳಲ್ಲಿ ಕಾರ್ಯಾರಂಭವಾಗಲಿದೆ. ಹದಿನೆಂಟು ಪಾಯಿಂಟ್ ಎಂಟು ಎರಡು ಕಿಲೋಮೀಟರ್ ಉದ್ದದ ಈ ಮಾರ್ಗದಲ್ಲಿ ಹದಿನಾರು ನಿಲ್ದಾಣಗಳಿವೆ. metro ಪ್ರಯಾಣಿಕರಿಗೆ ಸಿಹಿ ಸುದ್ದಿ. ಆರ್ವಿ ರಸ್ತೆ ಬೊಮ್ಮಸಂದ್ರ ಹಳದಿ ಮಾರ್ಗ ಸಿದ್ಧ, ಇದೇ ಜೂನ್ನಿಂದ ಕಾರ್ಯಾರಂಭ. ಹೌದು, ಬೆಂಗಳೂರಿನಲ್ಲಿ ಈವರೆಗೆ ನೇರಳೆ ಮತ್ತು ಹಸಿರು ಲೈನ್ ಮಾರ್ಗಗಳಲ್ಲಿ ಮಾತ್ರ metro ರೈಲು ಸಂಚಾರ ಮಾಡ್ತಾ ಇದೆ. ಇದೀಗ ಬೆಂಗಳೂರಿಗೆ ಮತ್ತೊಂದು ಬಣ್ಣದ ಹಳದಿ metro ರೈಲು ತನ್ನ ವಾಣಿಜ್ಯ ಸೇವೆಯನ್ನ ಆರಂಭಿಸೋಕೆ ಮುಂದಾಗಿದೆ. ಸಿಲಿಕಾನ್ ಸಿಟಿಯ ಅತ್ಯಂತ ಜನಸಂದಣಿ ಪ್ರದೇಶಗಳಾದಂತಹ ಆರ್ವಿ ರಸ್ತೆಯಿಂದ ಬೊಮ್ಮಸಂದ್ರದವರೆಗೆ ಹದಿನೆಂಟು ಪಾಯಿಂಟ್ ಎಂಟು ಎರಡು ಕಿಲೋಮೀಟರ್ metro ಸೇವೆ ಆರಂಭವಾಗಲಿದೆ. ಇನ್ನು ಆರ್ವಿ ರಸ್ತೆ ಟು ಬೊಮ್ಮಸಂದ್ರ ಮಾರ್ಗದ metro ಪ್ರಯಾಣಿಕರಿಗೆ ಕೊನೆಗೂ ಸಿಹಿ ಸುದ್ದಿ ಸಿಕ್ಕಿದೆ. ಜೂನ್ನಿಂದ yellow line ಸಂಚಾರ ಫಿಕ್ಸ್ ಮಾಡಲಾಗಿದೆ. ಜೂನ್ ತಿಂಗಳಲ್ಲಿ yellow line ವಾಣಿಜ್ಯ ಸಂಚಾರಕ್ಕೆ ಬೆಂಗಳೂರು metro ರೈಲ್ ಕಾರ್ಪೊರೇಷನ್ನಲ್ಲಿ ಬಿಎಂಆರ್ಸಿಎಲ್ ಸಿದ್ಧತೆ ಮಾಡಿಕೊಂಡಿದೆ. ಆರ್ವಿ ರಸ್ತೆಯಿಂದ ಬೊಮ್ಮಸಂದ್ರದವರೆಗೆ ಹದಿನೆಂಟು ಪಾಯಿಂಟ್ ಎಂಟು ಎರಡು ಕಿಲೋಮೀಟರ್ ಇರುವಂತಹ ಹಳದಿ ಮಾರ್ಗದಲ್ಲಿ ಹದಿನಾರು ಎಲಿವೇಟೆಡ್ ನಿಲ್ದಾಣಗಳಿವೆ. ಇಲ್ಲಿ ಯಾವುದೇ ಭೂಗತ ನಿಲ್ದಾಣಗಳಿಲ್ಲ. ಇನ್ನು ಚಾಲಕರಹಿತ ರೈಲುಗಳು ಆಗಮನದಲ್ಲಿನ ವಿಳಂಬ ಮತ್ತು ಅನುಮೋದನೆಗಳು ಬಾಕಿ ಹಿನ್ನೆಲೆ ಈ ಮೊದಲೇ ನಿಗದಿಯಾಗಿದ್ದ ಸಮಯವನ್ನ ಮುಂದೂಡಲ್ಪಟ್ಟಿತ್ತು. ಇದೀಗ ಜೂನ್ನಿಂದ ಕಾರ್ಯಾರಂಭ ಮಾಡುವ ಗುಡ್ ನ್ಯೂಸ್ ಸಿಕ್ಕಿದೆ. yellow line ಎಲೆಕ್ಟ್ರಾನಿಕ್ಸ್ ಸಿಟಿಯಂತಹ ಪ್ರಮುಖ ಪ್ರದೇಶಗಳಲ್ಲಿ ಸಂಚಾರವನ್ನ ಸುಗಮವಾಗಿಸಲಿದೆ. ಈಗಾಗಲೇ ಬಿಎಂಆರ್ಸಿಎಲ್ ವತಿಯಿಂದ ಈ ಮಾರ್ಗದಲ್ಲಿ ರೈಲು ಸಂಚಾರಕ್ಕೆ ಬೇಕಾಗಿರುವ ಎಲ್ಲ ಪರೀಕ್ಷೆಗಳನ್ನ ಮುಗಿಸಿ ವಾಣಿಜ್ಯ ಸೇವೆಗಾಗಿ ರೈಲು ಸಂಚಾರ ಮಾಡುವ ಬಗ್ಗೆ ಕೇಂದ್ರದ ಅನುಮತಿಗೆ ಕಾಯಲಾಗ್ತಾ ಇದೆ. ಇಲ್ಲಿ ಜನರಿಗೆ ಸೇವೆಯನ್ನ ನೀಡುವುದಕ್ಕೆ ಈಗಾಗಲೇ ಬಿಎಂಆರ್ಸಿಎಲ್ಗೆ ಎರಡು ಲೋಕೋ ಪೈಲಟ್ ರೈಲು ಕೂಡ ಬಂದಿದೆ. ಇದರ ಬೆನ್ನಲ್ಲೇ ಮೂರನೇ ರೈಲು ಸಹ ರೀಚ್ ಆಗುವ ಸಾಧ್ಯತೆ ಇದೆ. ಅಂದ್ಕೊಂಡಂತೆ ಆದ್ರೆ ಹಳದಿ ಮಾರ್ಗದಲ್ಲಿ ಜೂನ್ ವೇಳೆಗೆ metro ವಾಣಿಜ್ಯ ಸಂಚಾರ ಫಿಕ್ಸ್ ಆಗುತ್ತೆ. ಮೊದಲ ಹಂತದಲ್ಲಿ ಮೂರು ಅಥವಾ ನಾಲ್ಕು ರೈಲುಗಳಿಂದಲೇ ವಾಣಿಜ್ಯ ಸಂಚಾರ ಆರಂಭವಾಗುತ್ತೆ. ಇಲ್ಲಿ ಮೂವತ್ತು ನಿಮಿಷಕ್ಕೆ ಒಂದು ಟ್ರೈನ್ ಸಂಚಾರಕ್ಕೆ ಗ್ರೀನ್ ಸಿಗ್ನಲ್ ನೀಡಲಾಗಿದೆ. ನಂತರ ಹಂತ ಹಂತವಾಗಿ metro ಟ್ರೈನ್ಗಳ ಸಂಖ್ಯೆ ಹೆಚ್ಚಾಗುತ್ತೆ. ಒಟ್ಟು ಹದಿನೈದು ರೈಲು ಟಿಟಗರ್ನಿಂದ ಬಂದ ನಂತರ ಸಂಪೂರ್ಣ ಸಂಚಾರ ಆರಂಭವಾಗುತ್ತೆ. ಆಗ ಪೀಕ್ ಅವರ್ನಲ್ಲಿ ಏಳು ನಿಮಿಷಕ್ಕೊಂದು ಮತ್ತು ನಾನ್ ಪೀಕ್ ಅವರ್ನಲ್ಲಿ ಹದಿನೈದು ನಿಮಿಷಕ್ಕೆ ರೈಲು ಕಾರ್ಯಾಚರಣೆಗೆ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. Desk bureau, Zee Kannada news.